ಸ್ನೇಹಿತರೆ ನಮಸ್ಕಾರ. ಇವಾಗ ನಾವಿರೋದು ಪುರಂದರ ಮಂಟಪದ Tungabhadra ನದಿ ತೀರದಲ್ಲಿದ್ದೀವಿ. ವಿಜಯ ವಿಠಲ ದೇವಸ್ಥಾನಕ್ಕೆ ಹೋಗುವಂಥ ದಾರಿಯ ಪಕ್ಕದಲ್ಲೇ ಪುರಂದರ ಮಂಟಪ ಇರೋದು. ತಪ್ಪದೆ ಬಂದು ನೋಡಿ ಸ್ನೇಹಿತರೆ. ಇಲ್ಲಿ 14, 15 ಮತ್ತು 16ನೇ ಶತಮಾನದ anegundi ಮತ್ತು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಪರ್ಕ ಕಲ್ಪಿಸುವಂಥ ಸೇತುವೆ ಕೂಡ ಇರೋದು ಇಲ್ಲೇ. ಪುರಂದರದಾಸರ ಮೊದಲ ಹೆಸರು ಶ್ರೀನಿವಾಸ್ ನಾಯಕ ಅಂತ. ಇವರ ತಂದೆ ವರದಪ್ಪ ನಾಯಕ, ತಾಯಿ ಲಕ್ಷ್ಮೀದೇವಿ. ಇವರ ಪತ್ನಿಯ ಹೆಸರು ಸರಸ್ವತಿ. ಇವರ ಜನ್ಮಸ್ಥಳ ಬಂದು ತೀರ್ಥಹಳ್ಳಿ ತಾಲೂಕಿನ ಶಿವಮೊಗ್ಗದವರು. ಒಬ್ಬ ಶ್ರೀಮಂತ ವ್ಯಾಪಾರಿ ಅವನೆಲ್ಲ ಸುಖ ವೈಭೋಗಗಳನ್ನೆಲ್ಲ ಬಿಟ್ಟು ದಾಸ ಶ್ರೇಷ್ಠನಾಗಿ ಜನರಿಗೆಲ್ಲ ಅವರ ಹಾಡುಗಳ ಮೂಲಕ, ಅವರ ಕೀರ್ತನೆಗಳ ಮೂಲಕ ಒಂದು ಹೊಸ ರೀತಿಯ ಅರಿವನ್ನು ಮೂಡಿಸ್ತಾ ಇದ್ರು ಪುರಂದರದಾಸರು. ನೀವಿಲ್ಲಿ ನೋಡ್ಬೋದು, ಇಲ್ಲಿ ಒಂದೊಳ್ಳೆ ಅದ್ಭುತವಾದಂತಹ ಮಂಟಪ ಇದೆ. ಒಳಗಡೆ ಅವರ ಮೂರ್ತಿ ವಿಗ್ರಹ ಕೂಡ ಇದೆ. ಇಂದಿಗೂ ಕೂಡ ದಾಸರು ಮತ್ತು ಹರಿದಾಸರ ಭಕ್ತರು ಇಲ್ಲಿ ಬಂದು ಹಾಡನ್ನ ಹಾಡಿ ಭಜನೆಯನ್ನ ಮಾಡಿ ಹೋಗ್ತಾರೆ.
ನೀರ್ ಜಾಸ್ತಿ ಆಗ್ಯಾವ ಮ್ಯಾಲೆ ಏನ್ ಮಾಡೋದು?
ಗೇಟ್ ಓಪನ್ ಆಗಿಲ್ಲ.
ಗೇಟ್ ಓಪನ್ ಮಾಡಿ ಸೈಡ್ ಗೇಟ್.
ನಿಜಕ್ಕೂ ಸ್ನೇಹಿತರೆ, ವಿಜಯನಗರ ಕಾಲದಲ್ಲಿ ಎಲ್ಲೆಡೆ ಬೆಲೆ ಕಟ್ಟಲಾಗದ ಮುತ್ತು ರತ್ನಗಳಿದ್ವು ಅಂದರೆ ಇವರೇ ನೋಡಿ. ವಿದ್ಯಾರಣ್ಯರು, ವ್ಯಾಸತೀರ್ಥರು, ಕನಕದಾಸರು, ಪುರಂದರದಾಸರು, ಇನ್ನೂ ತುಂಬ ಜನ ಇದ್ದಾರೆ. ಹೀಗೆ ಹೇಳ್ತಾನೆ ಹೋದರೆ. ಬನ್ನಿ, ಈಗ ಮಂಟಪದ ಒಳಗಡೆ ಎಂಟ್ರಿನ ಆಗ್ತಾ ಇದ್ದೀನಿ, ನೋಡೋಣ ಹೇಗಿದೆ ಅಂತ. ನಿಜಕ್ಕೂ ಒಂದೊಳ್ಳೆ ಕೂಲ್ ವೆದರ್ ಇದು, ಸಖತ್ತಾಗಿದೆ ಫೀಲಿಂಗ್ ಮಾತ್ರ. ಈ ಮಂಟಪದ ಕಲ್ಲುಗಳ ಮೇಲೆ ಯಾವುದೇ ರೀತಿಯಾದಂಥ ವಿಗ್ರಹಗಳನ್ನ ಕೆತ್ತಿಲ್ಲ, ಎಲ್ಲ ಹಾಗೆ ಖಾಲಿ ಖಾಲಿಯಾಗಿದೆ. ಇವಾಗ ನೀವು ನೋಡ್ತಿರುವಂಥದ್ದೇ ಪುರಂದರದಾಸರ ಮೂರ್ತಿ. ಈ ಇಷ್ಟು ಕಂಬಗಳಲ್ಲಿ ಇದೊಂದೇ ಒಂದು ಚಿತ್ರವನ್ನು ಕೆತ್ತಿದ್ದಾರೆ. ಅವರ ಕೀರ್ತನೆಗಳು, ಹಾಡುಗಳ ಮೂಲಕ ಜನರ ಮನವನ್ನು ಗೆದ್ದಿದ್ದಂತಹ ಪುರಂದರದಾಸರನ್ನ ನಾವು ಕರ್ನಾಟಕದ ಸಂಗೀತ ಪಿತಾಮಹ ಅಂತಲೂ ಕೂಡ ಕರಿತೀವಿ. ಈ ಒಂದು ಭಾಗದಿಂದ ನಿಂತು ನೋಡಿದ್ರೆ ಸ್ನೇಹಿತರೆ, ಇಲ್ಲಿಂದ ಅಂಜನಾದ್ರಿ ಬೆಟ್ಟ ಕೂಡ ಕಾಣುತ್ತೆ. Tungabhadra ನದಿಯಲ್ಲಿ ನೀರು ಬಂದಾಗ ಸಂಪೂರ್ಣವಾಗಿ ಈ ಮಂಟಪ ಮುಳುಗಡೆಯಾಗುತ್ತೆ. ಕೃಷ್ಣದೇವರಾಯರ ಕಾಲದಲ್ಲಿ ಸಂಗೀತಕ್ಕೆ ಬಹಳ ಪ್ರಾಮುಖ್ಯತೆ ಇತ್ತು. ಹಾಗಾಗಿ ಪುರಂದರದಾಸರು ಕೆಲವು ದಿನಗಳ ಕಾಲ ಇಲ್ಲೇ ಇದ್ರು ಅಂತ ಹೇಳ್ತಾರೆ. ಹಾಗಾಗಿ ಅದೇ ಕಾರಣಕ್ಕೆ ಅವ್ರಿಗೋಸ್ಕರನೇ ಮಂಟಪವನ್ನು ಕಟ್ಟಿರೋದು. ಈ ಸುಂದರ ಪ್ರಕೃತಿಯ ಬಳಿ ಕೂತ್ಕೊಂಡು ಸಂಗೀತವನ್ನು ದಿನನಿತ್ಯ ನಿರ್ಮಾಣವನ್ನು ಮಾಡ್ತಿದ್ರಂತೆ ಪುರಂದರದಾಸರು.
ಸುಮಾರು 500-600 ವರ್ಷದ ಹಳೆಯ Mantapa ಸ್ನೇಹಿತರೆ ಇದು. ಅದೆಷ್ಟೇ ವರ್ಷಗಳು ಕಳೆದ್ರು, ಅದೆಷ್ಟೇ ಪ್ರವಾಹ ಬಂದರೂ ಈ Mantapa ಆ ಕಡೆ ಈ ಕಡೆ ಸ್ವಲ್ಪನೂ ಕೂಡ ಜಗ್ಗಿಲ್ಲ. ಅಷ್ಟರ ಮಟ್ಟಿಗೆ ಇನ್ನೂ ಕೂಡ ಸುಭದ್ರವಾಗಿದೆ. ಆ ರೀತಿ ವಿಜಯನಗರ ಸಾಮ್ರಾಜ್ಯದಲ್ಲಿದ್ದಂಥ ಶಿಲ್ಪಿಗಳು ಈ ಕಲ್ಲುಗಳನ್ನ ಇಂಟರ್ಲಾಕ್ ಸಿಸ್ಟಮ್ ರೀತಿ ಮಾಡಿ ಒಂದರ ಮೇಲೆ ಒಂದನ್ನು ಕೂರಿಸಿ ಬಹಳ ಅಚ್ಚುಕಟ್ಟಾಗಿ ನಿರ್ಮಾಣವನ್ನು ಮಾಡಿದ್ದಾರೆ.